ಹಾಯ್ ಫ್ರೆಂಡ್ಸ್, ಇವತ್ತಿನ ಹಳ್ಳಿಯ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇವತ್ತಿನ ಬ್ಲಾಗ್ ಶುರು ಮಾಡಿದ್ದೀನಿ. ಲಾಸ್ಟ್ ವ್ಲಾಗ್ ನೋಡಿದ್ರಿ, ಬಂದಿದ್ದ ತಕ್ಷಣ ಫಸ್ಟು ನಮ್ಮ ಕೆಲಸ ಏನೇನಾಯಿತು, ಕ್ಲೀನಿಂಗ್. ಮನೆಯೆಲ್ಲ ಕಂಪ್ಲೀಟ್ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಆನಂತರ ಸಂಜೆ ಮೇಲೆ ಈಗ ಅಡುಗೆ ಏನು ಮಾಡೋದು, ಜೊತೆಗೆ ಬರ್ತಾ ಫಿಶ್ ಬೇರೆ ತೊಗೊಂಬಂದಿದ್ವಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಏನೇನೆಲ್ಲ ನಾನು ಗ್ರಾಸರೀಸ್ ಎಲ್ಲ ತೊಗೊಂಬಂದಿದ್ದೆ ಅದನ್ನೆಲ್ಲ ಕೂಡ ಓಪನ್ ಮಾಡಿ ಒಂದೊಂದೇ ಒಂದೊಂದೇ ನೋಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಹೆಸ್ರು ನೈಟಿಗೆ ಹೆಸ್ರುಬೇಳೆ ರಸಮ್ ಮಾಡಲಾ ತೊಗರಿಬೇಳೆ ರಸಮ್ ಮಾಡಲಾ ಅಂತ. ಕೊನೆಗೆ ಫೈನಲಿ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗೋದು ಹೆಸ್ರುಬೇಳೆ ರಸಮ್. ಓಕೆ, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಹೆಸ್ರುಬೇಳೆ ರಸಮ್ಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಸ್ವಲ್ಪ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಮಗನೂ ಏನೇನು ಬೇಕು ಎತ್ತ ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಊರಿಗೆ ಬಂದ್ರಂತೂ ಒಂದು ಮೊಬೈಲ್ ಇರೋದಿಲ್ಲ, ಯಾವುದೇ TV ಇರೋದಿಲ್ಲ, ಏನೂ ಇರೋದಿಲ್ಲ. ಇಲ್ಲಿ ಕಂಪ್ಲೀಟು ನಮ್ಮ ಕೆಲಸ ಒಂದು ಕಿಚನಲ್ಲಿ, ಇಲ್ಲಾಂತಂದರೆ ಹೊರಗಡೆ ಕ್ಲೀನಿಂಗ್ ಕೆಲಸ, ಅದು ಬಿಟ್ಟರೆ ಇಲ್ಲಾಂದರೆ ತೋಟ ಎಲ್ಲನೂ ಸುತ್ತಾಡೋದು. ಇಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಕೆಲಸ ಇರೋದಿಲ್ಲ. ಹಾಗಾಗಿ ನನ್ನ ಮಕ್ಕಳು ಎಲ್ಲರೂ ಏನಾದರೂ ಒಂದೊಂದು ಕೆಲಸ ಮಾಡಿಕೊಡ್ತೀವಿ, ಅಮ್ಮ ಏನಾದರೂ ಒಂದು ಕೆಲಸ ಕೊಡಿ, ಸುಮ್ಮನೆ ಕೂತ್ಕೊಳ್ಳೋಕೆ ನಮಗೂ ಬೋರು ಅಂತಿರ್ತಾರೆ. ಅದಕ್ಕೆ ಇಲ್ಲಿ ಚಿಂಟುಗೂ ಒಂದು ಕೆಲಸ ಕೊಟ್ಟಿದ್ದೆ, ಚೈತುಗೂ ಕೂಡ ಒಂದು ಕೆಲಸ ಕೊಟ್ಟಿದ್ದೆ. ನಾನು ಕೂಡ ಇಲ್ಲಿ ಫಿಶ್ ತವಾ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಡೀಪ್ ಫ್ರೈ ಮಾಡಿದ್ರೆ ಆ ಎಣ್ಣೆ ಎಲ್ಲ ಹೊರಗಡೆ ಹಾಕಬೇಕು. ಊರಿಗೆ ಬಂದಾಗ ನಾನು ಜಾಸ್ತಿ ಎಣ್ಣೆ ಎಲ್ಲ ತೊಗೊಂಬರೋದಿಲ್ಲ, ಮತ್ತು ಏನಾದರೂ ವೇಸ್ಟ್ ಮಾಡೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಈಗ ಆದಷ್ಟು ಡೀಪ್ ಫ್ರೈನೂ ಸ್ವಲ್ಪ ಐಟಮ್ಸ್ನ ಕಡಿಮೆ ಮಾಡಿದ್ದೀನಿ. ನಾನ್ ವೆಜ್ಜೆಲ್ಲ ಅಷ್ಟಾಗಿ ಡೀಪ್ ಫ್ರೈ ಮಾಡೋಕ್ಕೆ ಹೋಗೋದಿಲ್ಲ, ಜಸ್ಟು ಹಾಗೆ ನಾರ್ಮಲ್ ಡ್ರೈ ಆ ಥರ ಐಟಮ್ಸೇ ಮಾಡ್ತಾಯಿರ್ತೀನಿ. ಮನೆಯವ್ರಿಗೆ ಅದಕ್ಕೆ ಹೇಳ್ತಾ ಇದ್ದೆ ತವಾ ಫ್ರೈ ಮಾಡಿಬಿಡ್ತೀನಿ ಫಿಶ್ದು ಅಂತ. ಅದಕ್ಕೆ ಅವರು ತವಾ ಎಲ್ಲ ತೊಳೆದಿಟ್ಟಿದ್ದೀರಾ ಅಂದರು. ಇಲ್ಲ, ಎಲ್ಲ ಬೇರೆಲ್ಲ ಪಾತ್ರೆ ತೊಳೆದೆ, ತವಾ ಒಂದು ತೊಳೆದಿಲ್ಲ, ತೊಳಿಬೇಕು, ಆಮೇಲೆ ತೊಳಿತೀನಿ ಬಿಡಿ ಅಂತ ಅಂದ್ಬಿಟ್ಟು ನಾನೇ ಅದನ್ನು ವಾಶ್ ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ಎರಡು ತವಾ ತೊಗೊಂಡು ಹೋದರು. ಅಪರೂಪಕ್ಕೆ ಊರಲ್ಲಿ ಮಾಡಿದಂಥ ಫಸ್ಟ್ ಟೈಮ್ ಫಿಶ್ ತವಾ ಫ್ರೈ ಸೂಪರ್ ಅಂದರೆ ಸೂಪರಾಗಿ ಆಗಿತ್ತು.
ಓಕೆ, ಈಗ ನಮ್ಮ ಟೈಮ್ ಫಿಶ್ ಫ್ರೈ ಮಾಡೋ ಟೈಮ್ ಇದು ಆಯಿತು. ರಸಮ್ ಮಾಡಿದ್ವಿ. ಅಯ್ಯಪ್ಪ, ಹಿಂಗೆ ಕೂತಿದ್ದೀನಿ. ಇಲ್ಲ, ರಸಮ್ ಆಯಿತು. ಈಗ ರೈಸ್ಗೆ ಇಟ್ಟಿದ್ದೀವಿ. ಫಿಶ್ ತವಾ ಫ್ರೈ ಮಾಡೋದಕ್ಕೆ ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಇದು ಮೊಬೈಲೆಲ್ಲ ಬೀಳುತ್ತೆ. ಹೀಗೆ ಜಾಸ್ತಿ ಮಸಾಲ ಮಸಾಲ ಅಂತ ಅನ್ನಿಸ್ತಿದೆ, ನೋಡೋಣ ಹೇಗೆ ಬರುತ್ತೆ ಅಂತ.
ಅಪ್ಪ ಹೇಳಿದ್ರು,
ಇಲ್ಲ, ತವಾ ಗ್ಯಾಸ್ ಉರಿ ಜಾಸ್ತಿ ಮಾಡುವ.
ಇಲ್ಲೇನಾದ್ರು ಚಪ್ಪಲಿಗಳು ಬಿಟ್ರೆ ಉಳಿಯಲ್ಲ ಅವು ಅಂತ.
ನಾವು ಅದಕ್ಕೆ ಬಿಟ್ಟೇ ಇಲ್ಲಣ್ಣ, ಬಿಟ್ಟಿಲ್ಲಣ್ಣ ನಾವು.
ಎರಡು ಜೊತೆ ಚಪ್ಪಲಿ ಅವಲ್ಲ ಇಲ್ಲಿ ನಿನ್ನವು.
ಅದು ನಂದು ಒಂದು ಇಲ್ಲ ಹಾಕೊಂಡು ತಿರ್ಗಕ್ಕೆ.
ಇದು ಹಾಕೊಂತಾರೆ, ಇದು ಅಪ್ಪ ಹಾಕೊಂತಾರೆ.
ಹಿಂಗೆ ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಸಣ್ಣ ಸಣ್ಣ ಪೀಸ್,
ಮೈರಮ್ಮ ಒಂದ್ ನಿಮಿಷ ಒಂದು ಪೀಸ್ ಏನಾದ್ರು ಸಣ್ಣ ಸಣ್ಣ ಕ್ಲೀನಾಗಿ.
ಸಣ್ಣ ಸಣ್ಣ ಪೀಸ್ ಆಗ್ತಾಯಿದ್ದೀನಿ, ಅದಕ್ಕೋಸ್ಕರ ಎದ್ದೇಳಲೇಬೇಕು ಅಂತ.
ಅದಿಲ್ಲ ಅಂದ್ರೆ ಸುಷ್ಮಾ ಅವ್ರು ಬಿಡಲ್ಲ.
ಏನು ಬಿಡು, ಎತ್ತಲೇಬೇಕಲ್ಲ, ಹೆಂಗಾದ್ರೂ ಮಾಡಿ ಹಂಗೆ ಎತ್ತದು.
ಹಂಗೆ.
ಒಂದ್ ಕಡೆ ವಾಲ್ಕೊಂಡ್ಬಿಟ್ಟೈತೆ. ಸಾಕು ಬಿಡಮ್ಮ, ಸೆಂಟ್ರಲ್ ಅಷ್ಟೇ ಬಿಸಿಲಿರೋದು. ಇನ್ನೊಂದ್ ಕಡೆ ಎಣ್ಣೆಗೆ ಬಿಡಲ್ಲ. ಇನ್ನೊಂದು ಹಾಕ್ತೀರಾ ಅಂದ್ರೆ ಹುಟ್ಟುದಿದೆ ಹುಟ್ಟುದು ಎಣ್ಣೆಗೆ.
ಇವತ್ತಿನ ಡೇ ಸೂಪರಾಗಿ ಎಂಡ್ ಆಗ್ತಾ ಇದೆ. ಯಾಕಂದರೆ ಹೊರಗಡೆ ಜೋರು ಮಳೆ ಬರ್ತಾ ಇದೆ. ನಾವು ಇಲ್ಲೇ ಕೂತ್ಕೊಂಡು ಮನೆ ಮುಂದೆನೇ ಲೈಟ್ ಆನ್ ಮಾಡಿಕೊಂಡು ರಸಮ್, ಅನ್ನ, ಫಿಶ್ಶು ಎಲ್ಲನೂ ಕೂಡ ಊಟ ಮಾಡ್ತಾ ಇದ್ದೀವಿ.
ಡಿನ್ನರ್ ತಿಂತಾ ಇದೀವಿ.
ಸೂಪರಾಗಿತ್ತು ಫಿಶ್ಶು. ಮಾಡ್ತಾ ಮಾಡ್ತಾನೆ ಚೆನ್ನಾಗಿ ತಿಂದ್ವಿ.
4 ಜನ ಡಿನ್ನರು, 4 ಜನ ಡಿನ್ನರ್.
4 ಜನ ಅಲ್ಲ, ಸದ್ಯಕ್ಕೆ ಪ್ರೆಸೆಂಟ್ ಇವಾಗ 3 ಜನ.
ಅಲ್ಲಿ ಹಿಂದೆ
ಓ, ನಮ್ಮ ಕರಿಯ ನಮ್ಮ ಕರಿಯನೂ ಸೇರ್ಸಿ ನಮ್ಮ ಚಿಂಟು ಹೇಳ್ತಾ ಇರೋದು. ಅವನಿಗೂ ಫಿಶ್ ಹಾಕಿದ್ದೀವಿ, ನಾವು ಕೂಡ ಊಟ ಮಾಡ್ತಾ ಇದ್ದೀವಿ. ಹೊರಗಡೆ ಇವಾಗ ಮಳೆ ಶುರುವಾಗ್ತಾ ಇದೆ, ತಣ್ಣಗಾಗ್ತಾ ಇದೆ ಮಳೆ ಬರ್ತಿರೋದ್ರಿಂದ ಅಂತ ಏನು ಸೆಕೆ ಅಂತ ಏನು ಅನಿಸಲ್ಲ. ಫುಲ್ಲು ಇಡೀ ಮನೆ ಕ್ಲೀನಿಂಗ್ ಕೆಲಸ ಆಯಿತು ಬಂದಿದ ತಕ್ಷಣ.
ನಿಂದೋಯ್ತು. ಅದಕ್ಕೆ ಫಿಶು ಪ್ರತಿಫಲ.
ಹಾಂ, <laughs> ಕೆಲಸ ಮಾಡಿರೋದಕ್ಕೆ ಚಿಂಟುಗೆ.
ಯಪ್ಪ,
ಸೊಳ್ಳೆನವ ನಮ್ಗೆ ಯಾರಿಗೂ ಕಚ್ತಾ ಇಲ್ಲ. ನಾನು ಇಲ್ಲಿ ಮೇಲೆ ಇಟ್ಕೊಂಬಿಡು ಕಾಲನ್ನ, ಮಡ್ಚಿಟ್ಕೊ.
ಮರ್ಚಿಟ್ಕೊಂಡಿದ್ಕೆ ಬಂದು ಅದಕ್ಕೆ ಆಡಿಸ್ತಾ ಇದೀನಿ.
ಹಾಂ, ನನ್ನ ಮಗಳಿಗೆ ಮಾತ್ರ ಎಲ್ಲಿದ್ರೂ ಹುಡ್ಕೊಂಡು ಹುಡ್ಕೊಂಬರುತ್ತೆ ನೋಡಿ.
ಕಚ್ಚಿದ್ರೆ ಮಾತ್ರ ಗೊತ್ತಾಗುತ್ತೆ.
ಇಂಥ ಒಂಟಿ ಮನೆ ಕಾಡಲ್ಲಿ ಯಾವ ಹುಲಿ ಸಿಂಹ ಬರುತ್ತೆ ಅನ್ನೋ ಭಯ ಇಲ್ಲ. ಸಿಂಹ ಎಲ್ಲ ಬರಲ್ಲ,
ಹುಲಿ ಸಿಂಹ ಇಲ್ಲ, ನರಿ ಇದಾವೆ.
ಅದಕ್ಕೆ ಪ್ರೊಟೆಕ್ಟ್ ಮಾಡಕ್ ನಮ್ ಕರಿಯ ಇದ್ದಾನೆ.
ಯಾವ್ದು ಏನು ಬರುತ್ತೆ ಅನ್ನೋ ಭಯ ಇಲ್ಲದೆ ಹಿಂಗೆ ನಾವು
ಬಂದ್ರೆ ಏನಿಲ್ಲ, ತಟ್ಟೆ ಬಿಸಾಕಿ ಒಳಗ್ ಓಡೋದು.
ಹೋಗೋವರೆಗೂ ಇಲ್ಲೆಲ್ಲಾದ್ರೂ ಔಚ್ಕೊಂಡಿದ್ದು ಅಟ್ಯಾಕ್ ಮಾಡಿಬಿಟ್ರೆ.
ಅಮ್ಮ ತಿನ್ನಕ್ಕಾದ್ರೂ ಬಿಡಮ್ಮ.
ಹಿಂಗೆ ಕಾಲಲ್ಲಿ ಎದ್ದು ಹೊಡಿಯೋದು.
ಬೆಂಕಿನೂ ಬೇರೆ ಹಾಕಿಲ್ಲ ನಾವು. ಬೆಂಕಿ ಹಾಕಿದರೆ ಆರಾಮ್ಸೆ ಕೂತ್ಕೊಂಡು ಊಟ ಮಾಡ್ಬೋದು.
ಇಲ್ಲ ಇದೆ ಹಾಕ್ಲಾ?
ಬಾಯ್, ನಾನು ಒಳಗೆ ಹೋಗ್ತಿದ್ದೀನಿ.
ಒಂದೊಂದ್ಸರಿ ಹಂಗೆ ಅನ್ಸುತ್ತೆ ಫ್ರೆಂಡ್ಸು, ಜೀವ ಡೌ ಡೌ ಅನ್ಸುತ್ತೆ, ಏನಾದರೂ ಕರಡಿ ಚಿರತೆ ಇಂಥವೇನಾದರೂ ಇದ್ದರೆ ಅಂತ.
ಪ್ರೊಟೆಕ್ಟ್ ಮಾಡಕ್ಕೆ ತಾನೇ ಯಾವಾಗಲೂ ಸಾಕೊಂಡಿರೋದು.
ಬಟ್ ಏನೂ ಇರಲ್ಲ ಅಂತ ಅಂದ್ಕೊಂಡು ಧೈರ್ಯದ ಮೇಲೆ ಕೂತು ಊಟ ಮಾಡ್ತೀವಿ.
ನನಗಂತೂ ಈ ಥರ ತಿನ್ನೋದು ಇಷ್ಟ.
ನಮ್ಮ ಮನೆಯವ್ರು ಬೇರೆ ಊರೊಳಗಡೆ ಹೋಗಿದ್ದಾರೆ, ನಮ್ಮನ್ನೆಲ್ಲ ಬಿಟ್ಟು. ಟೈಮ್ ನೋಡಿ 8 ಗಂಟೆ ಇವಾಗ ಟೈಮ್.
ಅದು ಕಾರು ಇಲ್ಲ,
ಕಾರಿದೆಲ್ಲ
8 ಗಂಟೆಯಲ್ಲಿ ಊಟ ಮುಗಿಸಲಿ. ಮಳೆ ನಿಂತೇ ಹೋಯಿತು. ಇಷ್ಟೇ ನಮ್ಮ ಮಳೆ ಇನ್ನೂ ಸೆಕೆ ಆಗೋಗ್ಬಿಡುತ್ತೆ. ನಾವು ಬೇರೆ ಸೊಳ್ಳೆ ಪರ್ದೆ ತಂದಿಲ್ಲ ಬೆಂಗಳೂರಿಂದ, ಇಲ್ಲಿ ಸೊಳ್ಳೆ ಪರ್ದೆನೂ ಇಲ್ಲ.
ಚೆನ್ನಾಗಿ ಎಲ್ಲರ್ಕಿಂತ ಜಾಸ್ತಿ ನಮಗೆ
ಸೊಳ್ಳೆಗಳ ಕಾಟ ಗುಡುಕ್ತಾ ಇದೆ ಫುಲ್.
ಅದು ಹೋಗಿ ಒಂದು ನಮ್ಮ ಅಕ್ಕಂಗೆ ಕಚ್ಚೋದು.
ಒಂಥರ ಭಯ, ಆ ಭಯದಲ್ಲೂ ಹೊರಗಡೆ ಕೂತ್ಕೊಂಡು ತಿನ್ನೋ ಧೈರ್ಯ.
ಭಯ, ಧೈರ್ಯ.
ಈಗ ತಿಂದು ಮಲಗೋದು ಅಷ್ಟೇ. ಇವತ್ತಿನ ಡೇ ಈ ರೀತಿಯಾಗಿತ್ತು ಬೆಂಗಳೂರು ಟು ಊರು.
ಫ್ರೆಂಡ್ಸ್, 8 ಗಂಟೆಗೆ ಬೆಳಗ್ಗೆ ತಿಂಡಿ ತಿಂದಿವಾ, 8 ಗಂಟೆಗೆ ಇವಾಗ ಊಟ ಮಾಡ್ತಿದ್ದೀವಾ, 8 ಗಂಟೆಗೆ ಮಲ್ಕೊತಿದ್ದೀವಿ ಇವಾಗ.
ಊರಲ್ಲಿ ಎಷ್ಟೊಂದೆಲ್ಲ ತಿನ್ಬೇಕು.
8 ಗಂಟೆಗೆ ತಿಂದ್ಬಿಟ್ಟು 8 ಗಂಟೆಗೆ ಮಲ್ಕೊಡ್ತಾರೆ. ಮಲಗೋಷ್ಟ್ರಲ್ಲಿ 9 ಗಂಟೆ ಆಗುತ್ತೆ.
ಹಾಂ,
ಆಸೆದ್ ಬೇಡ.
1 ಅವರ್ ಬೇಕು ನಿಂಗೆ ಹಾಸಕ್ಕೆ.
ಓಕೆ, ನಾಳೆ ಹೇಗಿರುತ್ತೆ ನಮ್ಮ ಒಂದು ಡೇ ವ್ಲಾಗ್ ಅಂತ ಕಂಟಿನ್ಯೂ ಮಾಡಿ, ಅಂದರೆ ವ್ಲಾಗ್ ಮಾಡ್ತೀನಿ. ಇದು ಏನಾದರೂ ಸೌಂಡ್ ಆದರೆ ಸ್ವಲ್ಪ ವಾಯ್ಸ್ ನಿಂತೋಗ್ಬಿಡುತ್ತೆ. ಅಲ್ಲಿ ಬೆಳಗ್ಗೆನೇ ನವಿಲು ಹೋಗ್ತಾ ಇದೆ, ಹೊರ್ಟೋಯ್ತು. ಛೇ, ಇಲ್ಲೇ ಓಡಾಡ್ತಾ ಇರುತ್ತೆ, ಅಲ್ಲಿ ಹೋಗ್ತಾ ಇದೆ ನೋಡಿ, ಕಾಣಿಸಲ್ಲ ಫ್ರೆಂಡ್ಸ್ ನಿಮಗೆ.
ಓಡೋಗ್ತಾ ಇದೆ, ಅಲ್ಲಿ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಅಲ್ಲಿದೆ, ಇಲ್ಲಿತ್ತು, ಇಲ್ಲಿಂದ ಅಲ್ಲಿವರೆಗೂ ಹೋಗಿದೆ. ಹಾಯ್. ಬೆಳಗ್ಗೆ ಎದ್ದಿದ ತಕ್ಷಣ ಇಲ್ಲಂತೂ ಎಲ್ಲ ನಮ್ಮ ಪಕ್ಷಿಗಳ ಜೊತೆನೆ ಮಾತಾಡಿಕೊಂಡು ನಮ್ಮ ಡೇನ ಶುರು ಮಾಡಬೇಕು. ಜೊತೆಗೆ ನಮ್ಮ ಕರಿಯ ಗಣ್ಣವಿಲು, ನಮ್ಮ ಕರಿಯ ಎಲ್ಲೂ ಹೋಗಲ್ಲ ಅವನು ನಾವು ಬಂದರೆ.
ಇಲ್ಲ ನಾನು ಬಂದೆ.
ಇಲ್ಲೇ ನಮ್ಮ ಜೊತೆನೆ ಕಿಯಾ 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 ಅಂತ ಅವ್ರು ಬೇರೆ ಕೂಕೊಂತವ್ರು ನಮ್ಮನ್ನ. ಅಲ್ಲಪ್ಪ, ಗುಡ್ ಮಾರ್ನಿಂಗ್.
Good morning.
ನಿನ್ನೆ ರಾತ್ರಿ ಇಲ್ಲೇ ಕೂತ್ಕೊಂಡು ವ್ಲಾಗ್ನ ಎಂಡ್ ಮಾಡಿದ್ದು. ಇವತ್ತು ಬೆಳಗ್ಗೆನೂ ಕೂಡ ಇಲ್ಲಿ ಕೂತ್ಕೊಂಡೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎದ್ದು ಬಂದು ಸುಮಾರು ಹೊತ್ತಾಯಿತು, ಬಂದು ಇನ್ನೂ ವ್ಲಾಗ್ ಮಾಡಬೇಕು ಅಂತ ಅನಿಸಿಲ್ಲ. ಇಲ್ಲಿನ ಒಂದು ಪಕ್ಷಿಗಳ ಚಿಲಿಪಿಲಿ ಜೊತೆ, ನಮ್ಮ ಕರಿಯನ ಜೊತೆ, ಹಾಗೆ ನವಿಲುಗಳ್ನ ನೋಡ್ಕೊಂಡು ಸುಮ್ಮನೆ ಹಾಗೆ ಕೂತೆ. ತಣ್ಣಗಾಗ್ತಿತ್ತು. ಇನ್ನು ಅಪ್ಪ ಮಕ್ಕಳೆಲ್ಲ ಮಲಗಿದ್ರು, ಅವ್ರು ಯಾರೂ ಎದ್ದಿರಲಿಲ್ಲ, ಎದ್ದಿದ್ದೆ ನಾನೊಬ್ಬಳು. ಹಾಗಾಗಿ ಸುಮ್ಮನೆ ಕೂತ್ಕೊಂಡಿದ್ದೆ. ಈಗ ಚಿಂಟು ಎಲ್ಲ ಎದ್ದು ಬಂದನಲ್ಲ, ಆಮೇಲೆ ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಚಿಂಟು ಕೈಲಿ ನವಿಲು ತೋರಿಸ್ತಾ ಇದ್ದೆ ಅವನಿಗೆ, ಚಿಂಟು ನೋಡು ಅಲ್ಲಿ ನವಿಲಿದೆ ಅಂತ. ಅವನು ಮೊಬೈಲ್ ತೊಗೊಂಡು ಬರೋಷ್ಟ್ರಲ್ಲಿ ಅದು ಓಡೋಯ್ತು.
ನಾವು ಬಂದಿದ್ದಲ್ಲ ಓಡೋಗಿದ್ದು, ಅಪ್ಪ ಬಂದಿಕ್ಕೆ.
ಹಾಂ ಹೌದಾ,
ಅಪ್ಪ ಅಲ್ಲೇ ಇದ್ದಾರೆ.
ಸರಿ, ನೀನೆಲ್ಲೂ ಹೋಗಬೇಡ, ಈಗ ಎಲ್ಲಿ ಹೋಗ್ತಾ ಇದೆಯಾ? ನಿಮ್ಮಪ್ಪ ಹೋಗಾಯ್ತಾನೆ ನೀನು ಬಿಟ್ಟು.
ಇಲ್ಲ, ಅಪ್ಪ ಅಲ್ಲೇ ನಿಂತ್ಕೊಂಡು ಇಲ್ಲಿ ನೋಡ್ತಿದ್ದಾರೆ.
ಮಳೆ ಹುಷಾರು, ಹಾವೇನಾದರೂ ಇರ್ತವೆ.
ನಾವಿಲ್ಲಿದ್ದಾಗ ಹಾವೆಲ್ಲಮ್ಮ ಇರ್ತವೆ.
ನನ್ನಿನ ಹಣೆ ಬರ ಹೇಳೋದು ಹೇಳಿದ್ದೀನಿ, ಹೇಳೋ ಮಾತೆ ಕೇಳಲ್ಲ ಫ್ರೆಂಡ್ಸ್. ಹಿಂಗೆ ಏನಾದರೂ ಒಂದು ಉಲ್ಟಾ ಸೀದಾ ಮಾತಾಡ್ತಾನೆ, ಹಿಡಿಯೋದೇ ಕಷ್ಟ ಅವನ್ನ. ಇಲ್ಲಿ ಬಂದರೆ ಹೊಳೆ ಗಿಳೆ ಹತ್ರ ಹೋಗ್ಬಿಡ್ತಾನೆ ಅಂತ ನಿನ್ನೆಯಿಂದ ಒಂದೇ ಹಿಂಸೆ, ಒಂದು ಹೊಳೆ ಹತ್ರ ಹೋಗಬೇಕು, ಹೊಳೆ ಹತ್ರ ಹೋಗಬೇಕು ಅಂತ. ಹೇಳೋ ಮಾತು ಕೇಳಲ್ಲ, ಏನಿಲ್ಲ, ಭಾಳ ಕಷ್ಟ ಇಲ್ಲಿ ಬಂದರು ಅವನ್ನ ಹಿಡಿಯೋದೇ ಕಷ್ಟ. ಇವಾಗ ಹೋಗ್ಬಿಟ್ಟು ಫಸ್ಟು ಕಾಫಿ ಮಾಡ್ಕೊಳ್ಳೋಣ ಇವರಿಗೆಲ್ಲ ಅಂದ್ಕೊಂಡಿದ್ದೀನಿ. ಬರಲಿ ಮನೆಯವ್ರು ಬಂದಮೇಲೆ ಕಾಫಿ ಮಾಡಿಕೊಟ್ಟು ಆಮೇಲೆ ತಿಂಡಿ ಮಾಡಬೇಕು. ಏನು ಮಾಡೋದು ಎತ್ತ ನೋಡ್ಬೇಕು. ಸರಿಯಾ ಬಾ, ಊಟ ಮಾಡಿ ಬಾ.
ಕರಿಯ, ಇದು ಕಂಪ್ನಿ ಕೊಡಕ್ಕೆ,
ಇಲ್ಲ ಜಾಗ ಆ ಕಡೆ.
ಇದನ್ನ ಕಂಪ್ನಿ ಕೊಡಕ್ ಇದು ಇದೇನಂತಾರೆ, ಇದು ಬರ್ತವೆ ಏನಂತಾರೆ, ಪಾರಿವಾಳಗಳು ಅವು ಇವು. ನಾನು ನೀರ್ ಮೇಲೆ ಕುತ್ಕೊಂಡ್ಬಿಟ್ಟು ಏನಾಯ್ತು ಗೊತ್ತಾ? ಉಯ್
ಸಿಟ್ಟಿಗೆ ಬರ್ತೀನಿ.
And makes me again. Then Mama, Papa will think I partied.
ನನ್ನ ರಾತ್ರಿ ನಿಮ್ಮಪ್ಪ ಮುಚ್ಚೆ ಇಟ್ಟಿಲ್ಲ ಅದನ್ನು.
ಏದನ್ನ ಕಚ್ಚಾಕಿದ್ಯಾ ಮಾಮ? ಅದೇ ಇಲ್ಲಿ ಇಲ್ಲ ಅಂತ.
ಸೌಂಡ್ ಆಯ್ತು ಅಂತಲ್ಲ ಮನೆಯನ್ನ.
ಬೆಳಿಗ್ಗೆ ಎದ್ದಿದ ತಕ್ಷಣ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಅಂದರೆ ರಾತ್ರಿ ಊಟ ಮಾಡಿದ್ದೆಲ್ಲ ಹಾಗೆ ಇಟ್ಟಿದ್ದೆ, ಅದನ್ನೆಲ್ಲ ಹೊರಗಡೆ ತೊಳೆದು ಅದನ್ನು ನೀರೆಲ್ಲ ಸೋರೋದಕ್ಕೆ ಇಟ್ಟು ಆನಂತರ ಬಂದು ಇವಾಗ ಒಂದು ಸ್ವಲ್ಪ ಕಾಫಿ ಮಾಡೋಣ ಅಂತ ಬಂದೆ. ಅದು ನೋಡಿದ್ರೆ ಯಾಕೋ ಹಾಲೆಲ್ಲ ಒಡಕ್ಲು ಒಡಕ್ಲು ಆದಂಗೆ ಆಗಿಬಿಟ್ಟಿತ್ತು. ಅಂದರೆ ಇಲ್ಲಿನ ಒಂದು ಸೆಕೆಗೋ ಬಿಸಿಲಿಗೋ ಗೊತ್ತಿಲ್ಲ, ನಿನ್ನೆ ಕಾಯಿಸಿಟ್ಟಿರೋಂಥ ಹಾಲು ಬೆಳಗ್ಗೆ ಅಷ್ಟರಲ್ಲಿ ಹಾಳಾಯಿತು. ಸರಿ ಆಯಿತು, ಅದನ್ನು ನಾಯಿಗೇ ಹಾಲು ಅನ್ನೋ ಥರ ಮಿಕ್ಸ್ ಮಾಡಿ ಕೊಟ್ಟರೆ ತಿನ್ಕೊಬಿಡುತ್ತೆ. ಹೊಡೆದೋಗಿರೋ ಹಾಲೆಲ್ಲನೂ ಕೂಡ ನಾಯಿಗಳು ಹಾಕಿದರೆ ಎಷ್ಟು ಚೆಂದ ಊಟ ಮಾಡುತ್ತೆ ಇಲ್ಲಿ ಅಂತಂದರೆ ವೇಸ್ಟ್ ಆಗಲ್ಲ. ಯಾವುದೇ ಒಂದು ಪದಾರ್ಥಗಳು ಊರಲ್ಲಿ ಇವಾಗ ತರಕಾರಿ ಎಲ್ಲ ಬಿಡಿಸಿದ ಸಿಪ್ಪೆ ಆಗ್ಬೋದು, ಇದೆಲ್ಲ ಹಸುಗಳು ಬರುತ್ತೆ, ಹಸುಗೆ ಹಾಕ್ತೀವಿ. ಊಟ ಏನಾದರೂ ಜಾಸ್ತಿ ಉಳಿದ್ರೂ ಕೂಡ ನಾವು ಹಸುಗೆ ಅಥವಾ ನಾಯಿಗೆ ಈ ಥರದಕ್ಕೆಲ್ಲ ಹಾಕಿದರೆ ಚೆನ್ನಾಗೇ ತಿಂತವೆ. ಹಾಗಾಗಿ ಹಳ್ಳಿ ಕಡೆ ಯಾವುದೇ ಪದಾರ್ಥಗಳು ವೇಸ್ಟ್ ಆಗುತ್ತೆ ಅನ್ನೋದೆಲ್ಲ ಇಲ್ಲವೇ ಇಲ್ಲ. ಜೊತೆಗೆ ಇವತ್ತು ಬೆಳಗ್ಗೆ ತಿಂಡಿ ಬಂದು ಬೆಂಡೆಕಾಯಿ ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಹೊರಗಡೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದನ್ನೆಲ್ಲ ತೊಗೊಂಬಂದು ನನ್ನ ಮಗನೂ ಒಳಗಡೆ ಎತ್ತಿಡ್ತಾ ಇದ್ದ. ಈ ಕಡೆ ಚೈತುಗೆ ಬೆಂಡೆಕಾಯಿ ಎಲ್ಲ ಹುರಿಯೋದಕ್ಕೆ ಕೂರಿಸಿದ್ದೆ. ಇಲ್ಲಿ ನಾನು ಒಂದು ಕೆಲಸ ಅನ್ನೋ ಥರ ಮಾಡ್ಕೊತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರ ಅಕ್ಕ ಅವರ ಯಜಮಾನ್ರು ಅಂದರೆ ಅವ್ರ ಭಾವ ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಮೇ ಬಿ ಅವರು ತಿಂಡಿಗೆ ಬರ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಅವರು ಇಲ್ಲ, ನಂಗೆ ತಿಂಡಿ ಎಲ್ಲ ಏನೂ ಬೇಡ, ನಾವು ಮನೇಲೇ ಮಾಡ್ಕೊಂಬಂದಿದ್ದೀನಿ, ನಾನು ಬಂದಿದ್ದು ಚಿಂಟು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದರು. ನನಗೆ ಅವ್ನು ಚಿಂಟು ಹೋಗ್ತಾನ ಇರ್ತಾನ ಅನ್ನೋದು ಒಂಥರ, ಯಾಕಂದರೆ ಅವ್ರು ಇವಾಗಿದ್ದಿದ್ದು ನಮ್ಮ ಮನೆಯವರ ಅಕ್ಕ ಭಾವ ಇದ್ದಿದ್ದು ಬೋಂಗಾಲ್ ಅಂತ, ಬೋವಂಗಾಲ್ ಅಂತಲೂ ಕರೀತಾರೆ. ಅಲ್ಲಿ ಅದು ಒಂಟಿ ಮನೆಯೇ. ಬಟ್ ನಾವೀಗ ಏನಿದ್ದೀನಿ ನಮ್ಮ ಈ ಮನೆ ಇರೋದಕ್ಕಿಂತ ಸ್ವಲ್ಪ ಅದು ಇನ್ನೂ ಕಾಡು ಅಂತ ಹೇಳ್ಬೋದು. ಅಲ್ಲಿ ಹೆಂಗಪ್ಪ ಚಿಂಟುನ ಕಳಿಸೋದು ಅನ್ನೋ ಥರ ನನಗೆ, ಯಾಕಂದರೆ ಅವ್ನು ಯಾವತ್ತೂ ನಮ್ಮನ್ನೆಲ್ಲ ಬಿಟ್ಟು ಇದ್ದಿದ್ದೇ ಇಲ್ಲ. ಆದರೆ ಏನೋ ಗೊತ್ತಿಲ್ಲ, ಭಾಳ ಖುಷಿಯಿಂದ ಇಲ್ಲಮ್ಮ ನಾನು ಹೋಗ್ತೀನಿ ಇರ್ತೀನಿ, ಹೇಗೂ ನೀವು ನಾಳೆ ಬರ್ತೀರಲ್ಲ ಒನ್ ಡೇ ಅಲ್ವಾ ಅಂತ ಹೇಳಿ ಅವನು ಹೋಗೋಕ್ಕೆ ರೆಡಿ ಆದ. ಸರಿ ಆಯಿತು ಹೋಗಪ್ಪ ಅಂದ್ಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡು ಚಿಂಟು ಕರ್ಕೊಂಡು ಹೋಗೋಕ್ಕೆ ಅವ್ರ ಮಾವನೂ ಕೂಡ ಬಂದಿದ್ದರು. ಅವ್ರ ಜೊತೆನೂ ಕೂಡ ಅವನು ಹ್ಯಾಪಿಯಾಗಿ ಓಡಾಡಿಕೊಂಡು ಹೊರಡೋಕ್ಕೆ ರೆಡಿಯಾಗಿ ಏನೇನು ತೊಗೋಬೇಕು ಎಲ್ಲ ಮರೆತು ಕೂಡ ಅವನು ಹೊರಡ್ತಾ ಇದ್ದ. ಸ್ನಾನ ಮಾಡಿ ಅವರು ಬೆಳಗ್ಗೆನೇ ರೆಡಿ ಅವರೇ, ಈಗ ನಮ್ಮ ಬಿಟ್ಟು ಹೋಯ್ತವ್ರೆ. ಬಾಯ್ ಮಗನೇ, ಹುಷಾರು ಹುಷಾರು ಅಂಕಲ್. ಇವ್ ನಾಯಿ ಹತ್ರ ಇಲ್ಲ ಆಮೇಲೆ ಹೋಗ್ಬಿಟ್ಟು ಕಚ್ಕಿಚ್ಚಿಸ್ಕೊಂಡು ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ನಲ್ಲ ಹಂಗೆ.
ಇಲ್ಲ, ನಾಯಿ ಕಟ್ಟಕ್ಕೆ ನಾಯಿ ಹತ್ರ ಹೋಗಿಲ್ಲ.
ನಾವು ಕಚ್ಚಿಸ್ಕೊಂಡಿರ್ಲಿಲ್ಲ ಅಂದ್ರೆ ಇಷ್ಟೊಂದು ಆಗ್ತಾನೆ ಇರ್ಲಿಲ್ಲ.
ನಾಯಿ ಅದು ಹಂಗೇನೆ.
ಏನು ಮಾಡ್ತಾವ್ರೆ ನಿಮ್ಮಪ್ಪ ಅಲ್ಲೋಗಿ?
ಅಲ್ಲಿ ಗೊದ್ಮಟಗಳೆಲ್ಲ ಕಡಿತಾ ಇದಾರೆ, ಸತ್ತೆ ಗಿತ್ತೆ ಎಲ್ಲ.
ಹೋಗೋಣಪ್ಪ.
ಲಾಂಗ್
ಊಟ ಮಾಡ್ಕೊಂಡು ಹೋಗೋರಂತೀರಿ ಅಂಕಲ್?
ಇಲ್ಲ, ಬೇಡ, ಊಟ ಲೇಟ್.
ಹಾಂ, ಏನಾಗಲ್ಲ ಇನ್ನೇನು.
ಇಲ್ಲ ಮೇರಿ ಲಾಂಗ್.
ಬೆಳಿಗ್ಗೆ ತಿಂಡಿಗೆ ಅಲ್ಲಿಗೆ ಬಂದ್ಬಿಡಿ.
ಬಾಯ್ ಪಪ್ಪ.
ಏನೋ ಇನ್ನೂ ಹೊರಟ ಏನೋ ಮರ್ತ ಅನ್ಸುತ್ತೆ. ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಕೊಡೋಗ ಮಗಳು.
ಬಿಸಿಲು.
ಚಿಂಟು ತಿಂದ ಜ್ಯೂಸ್ ಬಾಟ್ಲ್ ಇದ್ವಲ್ಲ ಕಾರಲ್ಲಿ ಬನ್ನಿದೆಯಲ್ಲ, ಎತ್ಕೊಂಬೋ ಕಾರಲ್ಲಿ ಒಂದು ಬನ್ ಎತ್ಕೋ ಜ್ಯೂಸ್ ಬಾಟ್ಲ್
ಒಂದ್ ನಿಮಿಷ ಬಂದೆ, ಆಫ್ ಮಾಡಿ ಗಾಡಿನ. ಎಲ್ಲ ಇರಿ, ಹೋಗ್ತೀನಿ.
ಅಲ್ಲಿ ಹಾಕು, ಬ್ಯಾಗಲ್ಲಿ ಹಾಕ್ಬಿಡು.
ಬಾಯ್ ಪಪ್ಪ.
ಏ ಕಾರ್ ಕೀ ಇಸ್ಕೋ ಪಾಪು ಅವನತ್ರ.
ಅಕ್ಕನ ಹತ್ರ ಇದೆ ಕಾಸು.
ಹಾಂ.
ಅಲ್ಲಿ ಹಾಕೋ.
ಹೊಂಟ ಹೊಂಟ ಮಗ ಹೊರಟ ಮಾವನ ಜೊತೆ. ಬಾಯ್ ಹೊಡ್ತಾನ್, ಬಾಯ್ ಮಾಡ್ರಿ ಮಗ. ಟೋಪಿ ಗಟ್ಟಿಗೆ ಹಾಕು, ಆರೋಗದತ್ತು ಗಾಳಿಗೆ.
ಅದು ಅಡ್ಜಸ್ಟೇಬಲ್ ಇಲ್ಲ, ಮುಗ್ದೋಗಿದೆ.
ಹುಷಾರು ಚಿಂಟು. ಹಾಂ, ಚಡ್ಡಿ ಒಂದು ಎಕ್ಸ್ಟ್ರಾ ಇಟ್ಕೋಬೇಕಿತ್ತು ಅಲ್ಲಿ ಬಿದ್ಗಿದ್ರೆ ಹಾಕೊಳಕ್ಕೆ.
ಬಟ್ಟೆ ತಗೊಬನ್ನಿ.
ಚಡ್ಡಿ ಅವನಿಗೊಂದು ಟೀ ಶರ್ಟು ಚಡ್ಡಿ ಕೊಟ್ಟು ಕಳಿಸ್ಬೇಕಿತ್ತು. ಮಾವಂಗೆ ಹೇಳು, ಕೊಟ್ಟು ಕಳಿಸ್ತೀನಿ ಇರು.
ಚಿಂಟು.
ಎಲ್ಲ ಕೊಟ್ಟು ಕಳಿಸ್ಬೇಕು, ಓಡೋಗ. ಹಾಂ, ಏನು ಖುಷಿಯಲ್ಲಿ ಹೋಯ್ತಾವನೆ ಅವನಿಗೆ. ಹುಷಾರಾಗಿರಕ್ಕೆ ಹೇಳ್ರಿ ಅವನ್ನ. ಭಯ ನನಗೆ ನಾಯಿಗೆ ಹತ್ರ ಹೋಗೀಗನು ಅಂತ. ಫಸ್ಟ್ ಟೈಮ್ ಈ ಥರ ಮಗನ ಕಳಿಸ್ಕೊಡ್ತಾ ಇರೋದು ಇಷ್ಟು ವರ್ಷದಲ್ಲಿ. ಮಿಸ್ you ಚಿಂಟು.
ನನ್ಗೆ ಅದು ಇಲ್ಲ.
ಅಷ್ಟೇ. ನಮ್ಮ ಪುಟ್ಟ ಹೇಳ್ತಾ ಇದ್ದ ಅವ್ರ ಹೆಂಡ್ತಿ ವೀಡಿಯೋ ನೋಡ್ತಾರಂತೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊತೀನಿ. ನಮ್ಮ ಪುಟ್ಟ ಎಳ್ನೀರು ಕೆಚ್ಕೊಡ್ತಾವನೆ ಅಂತ ಮುಖ ಕಾಣಿಸ್ತಿಲ್ಲ. ಅಯ್ಯೋ, ಇರು ಇರು ಪುಟ್ಟ, ನನ್ನ ಮಗಳು ಎತ್ಕೊಂತಾಳೆ. ಇಸ್ಕೋ ಇಸ್ಕೋ ಬಾದ. ಮಣ್ಣೆಲ್ಲ ಆಗೈತಲ್ಲ, ಅದು ಒರೆಸ್ಬಿಟ್ಟಾದ್ರೂ ಇದು ಮಾಡ್ಬೇಕು. ಕೊಡಲ್ಲ ಅಪ್ಪನಿಗೆ.
ಅದು
ಎಳ್ನೀರು. ಬಿಸಿಲು, ಶೆಕೆ.
ಚೆನ್ನಾಗಿ ಸ್ವೀಟ್ ಆಗಿದೆ.
ಸ್ವೀಟಾಗಿದೆಯಾ? ನೀರೇ ಇಲ್ಲೇನ?
ಹಂಗೆ ಜಾಸ್ತಿ ಇತ್ತು.
ನಂಗೆ ಇಷ್ಟೇ ಸಾಕು ಕುಡಿ ನೀನು ಅಂತೇನೋ ಹೇಳಿರು. ಇಲ್ಲಿ ಪಾಪ ಕೆಚ್ ಕೊಡ್ತಾ ಇದ್ದಾನೆ ನಮ್ಮ ಪುಟ್ಟ.
ಆಯ್ತಾ?
ರಾತ್ರಿ ಎಲ್ಲ ಅಷ್ಟು ಮಳೆ ಬಂದರೂ ಕೂಡ
ಶೆಕೆ ಶೆಕೆ.
ನನ್ನ ಕಣ್ ಕೆಳಗಡೆ ಎಷ್ಟೊಂದು ಡಾರ್ಕ್ ಆಗ್ಬಿಟ್ಟಿದೆ. ಕಪ್ಪು ಕಣ್, ಫುಲ್ಲು ಕಣ್ ಕಪ್ ಒಂಥರ ಸ್ಪ್ರೆಡ್ ಆದಂಗೆಲ್ಲ.
ಕಣಜಲ್ಲದು.
ನೀಟಾಗಿ ಒರೆಸಿದ್ದೀನಿ, ಆಯಿಲಲ್ಲಿ ಒಂದ್ಸರಿ ಒರೆಸ್ಬೇಕು.
ಅಲ್ಲಿ ಟಿಶ್ಯೂ ಇಲ್ಲ.
ಕೊಡು ಪುಟ್ಟ, ನಮ್ಮ ಪುಟ್ಟನೇ ತೋರ್ಸೋಣ. ನಮ್ಮ ಪುಟ್ಟ ನೋಡಿ ಎಳ್ನೀರು ಕೆಚ್ಕೊಡ್ತಾನೆ. ಅಲ್ಲೋಡು. ಸುಮ್ತು, ಸಾಕು ಸಾಕು ಸಾಕು, ಸುಮ್ತು. ತಣ್ಣಗಾಗ್ತಾ ಇದೆ ಮಾತ್ರ. ಶೆಕೆ ಶೆಕೆ, ಸಖತ್ತು ಶೆಕೆ. ಚಿಂಟುನು ಕೂಡ ಹೊರಟಿದ್ದಾಯ್ತು. ನಂತರ ಚೈತನ್ಯಂಗೆ ಏನೂ ಕೆಲಸ ಇರಲಿಲ್ಲ. ಅಮ್ಮ ಏನಾದರೂ ಕೆಲಸ ಇದೆಯಾ ಅಂತ ಕೇಳ್ತಾಯಿದ್ದು. ಅದಕ್ಕೆ ನನ್ನ ಮಗಳು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡು, ಯಾಕಂದರೆ ಇವತ್ತು ಶನಿವಾರ ಆಗಿತ್ತು, ಪೂಜೆ ಮಾಡೋಣ. ಇನ್ನೇನೋ ಅಂತೂ ದೇವ್ರ ಮನೆ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ನಾವು ಬಂದಾಗ ಅಷ್ಟೇ ಇಲ್ಲೇನಿದ್ರು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋದು ಅನ್ನೋದಿರುತ್ತೆ, ನೀನು ಅದೊಂದು ಕೆಲಸ ಮುಗಿಸ್ಕೊಂಬಿಡು ಅಂತ ಹೇಳಿದೆ. ಮಗಳು ಮಾಡ್ತಾಯಿದ್ರು.
ಎರಡು ಕಡೆ ಹೇಳಿ ಮೇಲೆ ಹತ್ತ ಮತ್ತೆ ಹೇಳಿ ಕೊಡಲ್ಲ.
ಸುತ್ತೆ ಹೇಳಿ ಕೊಡಲ್ಲ. ಈ ಕಡೆ ಮನೆ ಕಳಕ್ಕೆ.
ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಮರ ಬಂದು ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಪಾರ್ಕುಗಳಲ್ಲಿ ಇರುತ್ತೆ ಈ ಮರಗಳು. ಇದನ್ನು ನಮ್ಮ ಮನೆ ಮುಂದೆ ನಾವು ಮದುವೆ ಆಗೋದಕ್ಕೂ ಮೊದಲೇ ನೆಟ್ಟಿದ್ದಂತೆ. ಇದು ಈಗ ಸುಮಾರಂದರೆ ಸುಮಾರು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ. ಅಕಸ್ಮಾತ್ ಊರಲ್ಲಿ ಜೋರು ಮಳೆ ಗಾಳಿ ಈ ಥರ ಏನಾದರೂ ಆಯಿತು ಅಂದರೆ ಅದು ಮನೆ ಮೇಲೆ ಮುರಿದು ಬೀಳೋ ಥರ ನಮಗೆ ಫೀಲ್ ಆಗ್ತಾಯಿತ್ತು. ಯಾಕಂದರೆ ಅಲ್ಲಿ ಸುಮಾರು ಜನ ಹೇಳ್ತಾನೆ ಇದ್ದರು, ಅದು ತುಂಬ ದೊಡ್ಡದಾಗಿದೆ ಮರ ಕಡ್ಸಾಕ್ಬಿಡಿ, ಯಾಕಂದರೆ ಅದು ಏನೂ ನೆರಳು ಬರೋ ಥರದಿಲ್ಲ, ಜಸ್ಟು ಉದ್ದ ಹೋಗಿದೆ ಬ್ರಾಂಚಸ್ ಅಂತ, ಅದಕ್ಕೇನು ಕೊಂಬೆ ರೆಂಬೆಗಳ ಥರ ಅಗಲವಾಗೆಲ್ಲ ಇಲ್ಲ, ಜಸ್ಟು ಸುಮ್ಮನೆ ಉದ್ದ ಹೋಗಿರೋದು. ನೆರಳೆಲ್ಲ ಏನೋ ಮನೆ ಮುಂದೆನೂ ಬರೋಲ್ಲ ಅಥವಾ ಮನೆ ಅಕ್ಕಪಕ್ಕನೂ ಕೂಡ ಬರೋದಿಲ್ಲ. ಇದೇನಾದರೂ ಗಾಳಿಗೆ ಏನಾದರೂ ಮುರ್ಕೊಂಡ್ರೆ ನಮ್ಮ ಮನೆ ಅರ್ಧ ಭಾಗ ಡ್ಯಾಮೇಜ್ ಆಗುವ ಸಾಧ್ಯತೆ ಇತ್ತು. ಹಾಗಾಗಿ ಫೈನಲಿ ಮರಕ್ಕೊಂದು 20 ವರ್ಷನೇ ಆಯಸ್ಸಾಗಿದೆ ಅಂತ ಅಂದ್ಕೊಳ್ತೀನಿ. ಒಂದು 18ರಿಂದ 20 ವರ್ಷ ಅಂತೂ ಆಗಿದೆ. ಅದನ್ನು ಇವತ್ತು ಕಡಿಸ್ಬಿಟ್ವಿ. ಎಲ್ಲೋ ಒಂದು ಕಡೆ ಬೇಜಾರಾಯಿತು, ಯಾಕಂದರೆ ನಮ್ಮ ಮನೆ ಮುಂದೆ ಯಾವಾಗಲೂ ಈ ಎರಡು ಮರಗಳು ಎದ್ದು ಬಂದಿದ ತಕ್ಷಣ ಕಾಣಿಸುವಂಥದ್ದು, ನೋಡೋದಕ್ಕೂ ಅಷ್ಟೇ ನಾವು ಊರು ಅಂದರೆ ತೋಟಕ್ಕೆ ರೀಚ್ ಆಗ್ತಾ ಇದ್ದಂಗೆ ನಮಗೆ ಕಾಣಿಸ್ತಾ ಇದ್ದಿದ್ದೇ ಈ ಎರಡು ದೊಡ್ಡ ಮರಗಳು. ಬಟ್ ಇವತ್ತು ಅವೆರಡನ್ನೂ ಕಟ್ ಮಾಡಿಸ್ಬಿಟ್ವಿ. ಒಂದು ಕಡೆ ಅವರು ಹೊರಗಡೆ ಮರ ಎಲ್ಲ ಕಟ್ ಮಾಡೋದು ಆ ಕೆಲಸ ಮಾಡ್ತಾಯಿದ್ರು. ನಾನಿಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿ, ಮುದ್ದೆ, ಅನ್ನ ಈ ಥರ ಎಲ್ಲ ಅಡುಗೆನ ನಾನಿಲ್ಲಿ ಮಾಡ್ತಾಯಿದ್ದೆ. ಯಾಕಂದರೆ ಎಲ್ಲರಿಗೂ ಊಟಕ್ಕೆ ಬೇಕಾಗಿತ್ತಲ್ಲ, ಹಾಗಾಗಿ.
ಹಾರಿಸ್ಕೊಳ್ಳೋದು, ಸುಟ್ಕೊಳ್ಳೋದು ಸಾಕಾಕಮ್ಮ.
ಬರೀ ಅದೇ ಕೆಲಸ ಆಗ್ತದೆ
ಮನೇಲಂದರೆ ಪಾತ್ರೆಗಳಿವೆ, ಎಲ್ಲ ಕ್ಲೀನ್ ಕ್ಲೀನಾಗಿ ಸುಟ್ಕೊಳಲ್ಲ.
ಇಲ್ಲಿ.
ಸೌಟಲ್ಲಿ ಸರ್ಕಸ್ ಹೊಡೆದ್ರೆ ಹಿಂಗೆ ಆಗೋದು. ಅಮ್ಮ, ಮುದ್ದೆ ಕಟ್ಟೋ ಕೋಲೆ ಇತ್ತಲ್ಲಮ್ಮ ಇಲ್ಲಿ,
ಎಲ್ಲೋ ನೋಡ್ದೆ.
ಅಲ್ಲೇ ಇದೆ.
ಇವಾಗ ಹೊರಗಡೆ ಎಲ್ಲ ಕೆಲಸ ಮಾಡ್ತಾವ, ಅದಕ್ಕೆ ಹಿಂಗೆ ಕಟ್ಕೊಳ್ಳೋದು.
ಒಂದೊಂದು ಕಡೆ ಒಂದೊಂದು ಥರ ಕಟ್ತಾರೆ ನಾವು.
ಮುದ್ದೆ ಕಟ್ಟೋ ಕೋಲಿದೆ, ಕಟ್ಕೊಳ್ಬೇಕು.
ಹ್ಞೂ.
ಆದರೆ ಅದು ಹಿಂಗೆ ಇಟ್ಕೊಂಡು ಹಿಂಗೆ ಅನ್ನೋದು ಚೆನ್ನಾಗಿರ್ತದೆ.
ಹಾಂ, ಅದೇ ನಾನು ಹೇಳಿದ್ದು.
ಒಂದೊಳ್ಳೆ ಕಟ್ಟಬೇಕಿತ್ತು.
ನಂಗೆ ಸಣ್ಣ ಅಂದರೆ ಸಣ್ಣ ಮುದ್ದೆ. ಲೇಟಾಗಿ ಊಟ ಮಾಡ್ತೀನಿ. ಶೇಕಿ ದೇವ್ರ ಮನೆ ಅರ್ಧಕ್ಕೆ ಕ್ಲೀನ್ ಮಾಡೋದು ಬಿಟ್ಟು ಮುಗೀತು. ಆಮೇಲೆ.
ಫೈನಲಿ ಎರಡು ಮರ ಕಟ್ಟಾಯಿತು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಈ ಎರಡು ಮರ ಕಟ್ಟಾಗಿದ್ದೆಲ್ಲ, ಈಗ ನೆಕ್ಸ್ಟು ತೆಂಗಿನ ಮರಗಳು ಮನೆ ಮುಂದೆ ಎರಡಿದೆ ಬಿಡು, ಅದು ಇದೇ ಥರನೇ ಇದೆ, ದೊಡ್ಡದಾದರೆ ಚೆನ್ನಾಗಿ ಕಾಣಿಸುತ್ತೆ ಅವನು ಕೂಡ, ಆ ಮರಕ್ಕೂ ಕೂಡ ಏನೂ ತೊಂದರೆ ಆಗೋದಿಲ್ಲ ಇನ್ನು ಮುಂದೆ ಅಂತ. ಯಾಕಂದರೆ ಅವೇನಾದರೂ ಅಕಸ್ಮಾತು ಗಾಳಿಗೆ ಏನಾದರೂ ಆ ಕಡೆ ಈ ಕಡೆ ಆಡ್ಕೊಂಡು ತೆಂಗಿನ ಮರದ ಮೇಲೆ ಬಿದ್ದಿದ್ರು ಕೂಡ ತೆಂಗಿನ ಮರನೂ ಕೂಡ ಹೋಗ್ತಿತ್ತು. ಮೇಯ್ನ್ ಮನೆ ಮುಂದೆ ಎರಡು ತೆಂಗಿನ ಮರ ಇದೆಯಲ್ಲ, ಯಾಕೆ ಯೋಚನೆ ಮಾಡ್ತೀಯಾ, ನೆಕ್ಸ್ಟ್ ಇನ್ನೂ ಒಂದು ಮನೆ ಮುಂದೆ ಗುಲ್ಮೋರ್ ಗಿಡನೂ ಕೂಡ ಹಾಕೋಣ, ಅದು ತುಂಬ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ, ಇನ್ನೂ ಮನೆ ಮುಂದೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಿದ್ರು. ಏನೋ ಮಾಡಪ್ಪ ನೀವು ಅಂತ ಅಂದ್ಕೊಂಡು ನಾನು ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಬಿಡಿಸ್ತಾ ಇದ್ದೆ. ಯಾಕೆಂದರೆ ಈಗೂ ಕೂಡ ಸ್ವಲ್ಪ ಕಟ್ ಮಾಡಿಸಿದ್ರು, ಅದು ತುಂಬ ಚೆನ್ನಾಗಿ ಚಿಗುರಲಿ ಅಂತ ಹೇಳಿ.
ಎಲ್ಲ ನೆಲಕ್ಕೆಲ್ಲ ಹಾಕೊಂಡು ಮರ. ಇದು ಯಾಕಿದು ಬೇರೆ ಗಿಡ ಬಿಟ್ಟಿರೋದು ಇದ್ರಲ್ಲಿ? ಇದೇನ್ ಗಿಡ ಇದು?
ಗೊತ್ತಿಲ್ಲಪ್ಪ.
ಹಾ,
ಏನ್ ಗಿಡ ನಂಗೆ ಗೊತ್ತಿಲ್ಲ ಕಣಪ್ಪ.
ಅದ್ಯಾಕೆ ಹುಟ್ಟಿದೆ ಇದ್ರಲ್ಲಿ?
ಏನಪ್ಪ,
ಹಳ್ಳಿಯಲ್ಲಿ ಇದ್ಕೊಂಡು ನಿಂಗೆ ಗೊತ್ತಿಲ್ಲ ಅಂದ್ರೆ ಹಿಂಗೆ ಮೇಯ್ತಾರನ? ಹಾ,
ನಂಗೆ ಗೊತ್ತಿಲ್ಲ ಯಾವ ಗಿಡ ಅಂತ.
ಬೇವಿನ ಮರದಲ್ಲಿ ಯಾವ್ದೋ ಬೇರೆ ಗಿಡ ಹುಟ್ಟೈತಲ್ಲ ಅಂತ ಕೇಳಿದ್ರೆ ನಿಂಗೆ ಗೊತ್ತಿಲ್ಲ ಅಂತೀಯಲ್ಲ ಮಗ ನೀನು.
ನಾವು ಊರಿಗೆ ಬಂತು ಅಂತಂದರೆ ಸಾಕು, ನಮ್ಮ ಪುಟ್ಟ ಅಂದರೆ ಸತೀಶ್ ಅಂತನೂ ಹೆಸರು ಅವ್ರದ್ದು, ನಾವು ಪುಟ್ಟ ಅಂತಲೇ ಮೊದಲಿಂದ ಕರೆಯೋದು. ಬಂದರೆ ಪಾಪ ಮನೆ ಕ್ಲೀನಿಂಗ್ ಕೆಲಸ ಆಗ್ಬೋದು ಅಥವಾ ಏನಾದರೂ ಹೊರಗಡೆ ತೋಟದ ಕೆಲಸ, ಈ ಥರದ್ದೆಲ್ಲ ಸುಮಾರು ಕೆಲಸಗಳಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ. ನನಗಂತೂ ಕರ್ಬೇವಿನ ಸೊಪ್ಪನ್ನ ಏನೋ ಮರದ ಕೊಂಬೆನೂ ಕಡ್ದು ಕೊಟ್ಬಿಟ್ರು, ಬಟ್ ಅದು ಬಿಡಿಸೋಷ್ಟರಲ್ಲಿ ಸುಸ್ತಾಗೋಯ್ತು ಫ್ರೆಂಡ್ಸ್. ಆದರೆ ಬಟ್ ಬೆಂಗಳೂರಲ್ಲಿ ಇಷ್ಟು ಕರ್ಬೇವಿನ ಸೊಪ್ಪು ತೊಗೋಬೇಕಂದ್ರೆ ನಾನು 500 ರೂಪಾಯಿ ಕೊಡಬೇಕಾಗುತ್ತೆ. ಕೊಟ್ಟರು ಕೂಡ ಇಷ್ಟು ಫ್ರೆಶ್ ಆಗಿರುವಂಥದ್ದು ಮತ್ತು ನಾಟಿ ಕರ್ಬೇವಿನ ಸೊಪ್ಪು ಕೂಡ ಸಿಗಲ್ಲ. ಯಾಕಂದರೆ ನನಗೆ ಊರಿಗೆ ಹೋದಾಗ ಅಷ್ಟೇ ಕರ್ಬೇವಿನ ಸೊಪ್ಪು ತರೋದು. ನಮ್ಮ ಮನೆಯವ್ರಿಗೆ ಏನಾದರೂ ಹೇಳಿದ್ರೆ ಅವ್ರು ಇವೆಲ್ಲ ತರೋದೇ ಇಲ್ಲ. ಈ ಒಂದು ಕರ್ಬೇವಿನ ಸೊಪ್ಪನ್ನು ನಾನು ಸಾಂಬಾರು ಪುಡಿಗೆ ಯೂಸ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಅರೋಮ ಇರುತ್ತೆ ಸಾಂಬಾರು ಪುಡಿ ಎಲ್ಲ ಅಂದರೆ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ಆದಷ್ಟು ನಾನು ಊರಿಗೆ ಹೋದಾಗ ಈ ಥರದ್ದು ಏನಾದರೂ ನಮಗೆ ಸಿಗುವಂಥದ್ದು ಬೆಂಗಳೂರು ತೊಗೊಂಡೋಗ್ಬೇಕು ಅನ್ನೋದನ್ನು ನಾನು ತೊಗೋತಾ ಇರ್ತೀನಿ. ಹಾಗೆ ಇಲ್ಲಿ ಚೈತುನು ಕೂಡ ಪಾಪ ಎಲ್ಲನೂ ನೀಟಾಗಿ ದೇವ್ರ ಮನೆ ಕ್ಲೀನ್ ಮಾಡಿ ಸಿಂಪಲ್ಲಾಗಿ ಈ ಥರ ನಮ್ಮ ತೋಟದಲ್ಲೇ ಬಿಟ್ಟಿದ್ದಂಥ ದಾಸವಾಳ ಹೂವುಗಳೆಲ್ಲ ಇದು ಗಿಡದಲ್ಲಿ ಎಲ್ಲ ತೊಗೊಂಬಂದು ಇಟ್ಟು ಪೂಜೆ ಮಾಡಿದರು. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ. ಆನಂತರ ಅದೆಲ್ಲ ಮರದೆಲ್ಲ ಏನು ಕಡ್ದಿದ್ರು ಅದೆಲ್ಲ ಫುಲ್ಲು ಲೋಡ್ ಮಾಡ್ತಾಯಿದ್ರು ತೊಗೊಂಡೋಗೋದಕ್ಕೆ ಎಲ್ಲ. ಆಮೇಲೆ ಇನ್ನೂ ಎಕ್ಸ್ಟ್ರಾಸ್ ಏನೇನೋ ಸ್ವಲ್ಪ ಎಲ್ಲ ಮರಗಳೆಲ್ಲ ಕಟಿಂಗ್ ಮಾಡಿಸೋದಿತ್ತು, ಅದನ್ನೆಲ್ಲ ಮಾಡಿಸ್ತಾಯಿದ್ರು. ಇಲ್ಲಿ ನಾವು ಕರ್ಬೇವಿನ ಸೊಪ್ಪು ಬಿಡಿಸ್ಬೇಕಾದ್ರೆ ಇದು ಬಸವನ ಹುಳನ ಏನೋ ಹೇಳ್ತಾರೆ, ನನಗಿದು ಬಗ್ಗೆ ಅಷ್ಟು ಗೊತ್ತಿಲ್ಲ. ಅದು ಸಿಕ್ತು ಚೈತು, ಅದ್ರ ಜೊತೆ ಆಟ ಆಡ್ಕೊಂಡು ಕೂತಿದ್ಲು. ನಾನಂತ ಪ್ರತಿಯೊಬ್ಬರಿಗೂ ಊಟ ಎಲ್ಲ ಕೊಟ್ಟು ಅವ್ರದ್ದೆಲ್ಲ ಊಟ ಆದಮೇಲೆ ಕೂತ್ಕೊಂಡು ಒಂದಷ್ಟು ರಾಶಿ ಪಾತ್ರೆಗಳಾದವು, ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೆ ನಾನು.
ಸುಮಾರು 1 ಅವರ್ ಮೇಲಾಯ್ತು ಅದಲ್ಲಿ ಕೂತು. 1 ಅವರಿಂದ ಅಲ್ಲೇ ಕೂತೈತೆ ಅದು. ನಾನು ನೋಡ್ತಾನೆ ಇದ್ದೀನಿ ಎದೊಳುತ್ತೇನೋ ಹೋಗುತ್ತೇನೋ ಅಂತ, ಅದು ಮಾತ್ರ ಹೋಗ್ತಾ ಇಲ್ಲ, ಅದಲ್ಲೇ ಕೂತಾಯ್ತು. ಅವಾಗಿಂದ ನೋಡ್ತಾ ಇದ್ದೀನಿ ತಲೆಗೆ ಎಣ್ಣೆ ಹಚ್ಕೊಂಡು, ಆ ಕಡೆ ಎಲ್ಲಾದ್ರೂ ಹೋಗುತ್ತೇನೋ ಹೋಗುತ್ತೇನೋ ಅಂತ. ಸೀನೇ ಇಲ್ಲ, ಅದೆಲ್ಲೂ ಹೋಗ್ತಾ ಇಲ್ಲ. ಆಯಿತು, ನಮ್ಮದು ಎಲ್ಲ ಕೆಲಸ ಮಾಡಿ ಮುಗಿಸಿದ್ವಿ. ಈಗ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡು ನಾನು ನನ್ನ ಮಗಳು ಇಬ್ಬರು ಇವಾಗ ತೋಟ ಸುತ್ತಕ್ಕೆ ಹೋಗ್ತೀವಿ. ಯಾಕಂದರೆ ನೆನ್ನೆ ಎಲ್ಲ ಪೂರ್ತಿ ಕೆಲಸ, ಬೆಳಗ್ಗೆಯಿಂದನೂ ನಾನ್ ಸ್ಟಾಪ್ ಕೆಲಸ ಕೆಲಸ ಕೆಲಸ. ಇನ್ನು ರಾತ್ರಿಗೇನೂ ಮಾಡೋ ಹಾಗಿಲ್ಲ. ಸಾಂಬಾರಿದೆ, ರೈಸ್ ಒಂದು ಮಾಡಿದರೆ ಮುಗೀತು. ನನಗಂತೂ ಊಟ ಬೇಡ, ನಾನು ಊಟ ತಿನ್ನಲ್ಲ. ಯಾಕಂದರೆ ಈ ಮಧ್ಯಾಹ್ನ ತಿಂದಿದ್ದು ಊಟ 4 ಗಂಟೆ ನಾವು ಇವರಿಗೆಲ್ಲ ಕೆಲಸ ಮಾಡಿ ಮುಗಿಸಿ ಇವ್ರಿಗೆ ಕೊಟ್ಟು ಮಾಡಿ ನಾವು ಊಟ ಮಾಡೋಷ್ಟ್ರಲ್ಲಿ 4 ಗಂಟೆ. 4 ಗಂಟೆಲಿ ಊಟ ಮಾಡಿರೋದ್ರಿಂದ ಯಾಕೋ ಒಂಥರ ತೇಕದು ಅದೇ ಊಟನೇ ಮೇಲೆ ಬಂದಂಗೆ ಅನಿಸ್ತದೆ ನನಗೆ.
ಇರುವೆ.
ಅದಕ್ಕೆ ಇವಾಗ ಸ್ವಲ್ಪ ವಾಕ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಮ್ಮ ಕಾವೇರಿ ಹೊಳೆ ಎಲ್ಲ ನೋಡಿಕೊಂಡು ಬರೋಣ ಹೋಗಿ, ಹೇಗಿದೆ ಏನು ಎತ್ತ ಅಂತ. ಮಗಳಿಗೂ ತಲೆ ಬಾಚ್ಬಿಡ್ತೀನಿ, ನಾನು ತಲೆ ಬಾಚ್ಕೊ.